ಜೊತೆಯಲ್ಲಿ ಇವತ್ತು ನಾ ಮಾತಾಡಕ್ ಹೋಗಲ್ಲ, ಯಾಕೆಂದ್ರೆ ಎಲ್ಲ ನಮ್ಮ ಕೆಲವೊಂದಷ್ಟು ನಮ್ಮ ಮುಖಂಡರುಗಳೇ ಉತ್ತರ ಕೊಟ್ಟಿದ್ದೀರಿ. ಮದ್ದೂರು ತಾಲೂಕಿನ ಅವ್ರು ಯಾರೋ ಪ್ರತಿನಿಧಿ ಇದ್ದಾರೆ ಇವತ್ತು, ಅವರು ಏನೋ ಮಾತಾಡಿದ್ರು ಗಂಡಸ್ತನದ ಬಗ್ಗೆ, ಅದ್ರ ಬಗ್ಗೆ ಚರ್ಚೆ ಮಾಡಲ್ಲ. ಇವತ್ತು ಒಂದು ಅರ್ಥ ಮಾಡ್ಕೋಬೇಕಣ್ಣ, ಇಲ್ಲಣ್ಣ ಇಲ್ಲಣ್ಣ, ಒಂದು ಒಂದು ಮಂಡ್ಯ ಜಿಲ್ಲೆನಲ್ಲಿ ಚುನಾವಣೆ ನಡೀತಕ್ಕಂಥದ್ದು ನಿಮ್ಮ ಏನು ಒಂದು ಭಾವನಾತ್ಮಕವಾದಂಥ ಸಂಬಂಧಗಳಿದೆ, ಭಾವನಾತ್ಮಕವಾದಂಥ ಕಾರಣಗಳಿಂದ ಚುನಾವಣೆ ನಡೀತಕ್ಕಂಥದ್ದು ಮಂಡ್ಯ ಜಿಲ್ಲೆಯಲ್ಲಿ. ಇದನ್ನ ನಾನು ಬಹಳ ಹತ್ತಿರದಿಂದ ಗಮನಿಸಿ ಅರ್ಥ ಮಾಡ್ಕೊಂಡಿರ್ತಕ್ಕಂಥದ್ದು. ಹಾಗಾಗಿ ಬಹುಶಃ ಎಲ್ಲರಿಗೂ ಅನ್ಸಿರ್ಬೋದು, ರವಿಯಣ್ಣವರೇ ಮಾತಾಡ್ಬೇಕಾದ್ರೆ ಹೇಳ್ತಾ ಇದ್ರು ಅನ್ಕೋತೀನಿ, ಮೂರು ತಿಂಗಳಿಂದ ನಾವೆಲ್ಲರೂ ಬಹಳ ಸಮಾಧಾನದಿಂದ ಕೂತ್ಕೊಂಡಿದೀವಿ, ಏನ್ ಜೆ ಡಿ ಎಸ್ನವರು ಯಾವುದಕ್ಕೂ ಪ್ರತಿಕ್ರಿಯೆ ಕೊಡ್ತಾ ಇಲ್ವಲ್ಲ, ಏನ್ ಮಾತಾಡಿದ್ರು ಪ್ರತಿಕ್ರಿಯೆ ಕೊಡ್ತಾ ಇಲ್ವಲ್ಲ, ಮಾಧ್ಯಮದವ್ರು ಬಂದ್ರು ಏನು ಹೇಳ್ತಾ ಇಲ್ವಲ್ಲ ಅಂತಕ್ಕಂಥದ್ದು ಪಾಪ ಬಹುತೇಕರ ಮನಸ್ಸಲ್ಲಿ ಇರ್ಬೋದು. ಆದ್ರೆ ಇಲ್ಲಿ ಪಕ್ಷದ ವರಿಷ್ಠರಾಗ್ಲಿ ಅಥವಾ ಸನ್ಮಾನ್ಯ ಕುಮಾರಣ್ಣ ಅವರಾಗ್ಲಿ ಅವ್ರಿಗೆ ಯಾವುದೇ ರೀತಿ ಉಪದೇಶ ಕೊಟ್ಟಿರ್ತಕ್ಕಂಥದ್ದಲ್ಲ. ಅವರು ಕೂಡ ಇವತ್ತು ಬಹಳ ಚೆನ್ನಾಗಿ ಜಿಲ್ಲೆಯ ನಾಡಿ ಮಿಡಿತವನ್ನ ಅರ್ಥ ಮಾಡ್ಕೊಂಡಿರ್ತಕ್ಕಂಥದ್ದು ಎಲ್ಲ ನಮ್ಮ ಮುಖಂಡರುಗಳು. ಹಾಗಾಗಿ ಬಹಳ ನಾನು ಒಂದ್ ಒಂದು ಮಾತು ಹೇಳ್ತಕ್ಕಂಥದ್ದು, ನಾವು ಬಹಳ ಶಾಂತಿಯುತವಾಗಿ ಆರೋಗ್ಯಕರವಾದಂಥ ಒಂದು ಚುನಾವಣೆಯನ್ನ ಈ ಬಾರಿ ಮಂಡ್ಯ ಜಿಲ್ಲೆಯಲ್ಲಿ ಮಾಡಬೇಕು ಅಂತಕ್ಕಂಥದ್ದು ಕೈ ಜೋಡಿಸಿ ಮನವಿ ಮಾಡ್ತೇನೆ. ಬಹುಶಃ ನಿಮ್ಮೆಲ್ಲರಲ್ಲೂ ಈಗ ಒಂದು ಪ್ರಶ್ನೆ, ನೀವು ನಮಗೆ ಕೇಳ್ತಕ್ಕಂಥ ಪ್ರಶ್ನೆ, ಕೊನೆಯದಾಗಿ ಸಮಯ ಮೂರು ಕಾಲು ಗಂಟೆ ಆಗಿದೆ, ನಾನು ಕೊನೆಯದ ಒಂದು ಉತ್ತರ ಕೊಟ್ಟು ನಾನು ನನ್ನ ಮಾತನ್ನು ಮುಗಿಸ್ತೇನೆ ಅಣ್ಣ. ಕೊನೆಯ ಉತ್ತರ ಕೊಟ್ಟು ನನ್ನ ಮಾತನ್ನು ಮುಗಿಸ್ತೇನೆ. ಇಪ್ಪತ್ತೊಂದನೇ ತಾರೀಕು, ದಯಮಾಡಿ ಒಂದೆರಡೇ ನಿಮಿಷ ಅಣ್ಣ ಮುಗಿಸ್ತೇನೆ ಅಣ್ಣ, ದಯಮಾಡಿ. ಇಪ್ಪತ್ತೊಂದನೇ ತಾರೀಕು ಕುಮಾರಣ್ಣ ಅವರು ಸರ್ಜರಿಗೆ ಈಗಾಗಲೇ ಸಮಯ ನಿಗದಿಯಾಗಿದೆ. ಸರ್ಜರಿಯ ಬಳಿಕ ಅತಿ ಹೆಚ್ಚು ಓಡಾಟವನ್ನ ಕುಮಾರಣ್ಣ ಅವರು ಮಾಡ್ಲಿಕ್ಕೆ ಆಗೋದಿಲ್ಲ, ಅದು ಸಹಜ, ಅದು ಸಹಜ. ಅದರ ಒಂದು ಹಿನ್ನೆಲೆಯಲ್ಲಿ ಈಗ ನಮಗೆ ಬರ್ತಕ್ಕಂಥ, ನಾವು ಪಡ್ಕೊಳ್ತಕ್ಕಂಥ ಲೋಕಸಭಾ ಕ್ಷೇತ್ರಗಳಲ್ಲಿ ಅತಿ ಹೆಚ್ಚು ಜವಾಬ್ದಾರಿಯನ್ನ ಇವತ್ತು ಪಕ್ಷದ ಯುವ ಕಾರ್ಯಕರ್ತನಾಗಿ ಜವಾಬ್ದಾರಿಯನ್ನ ನನ್ನ ಹೆಗಲ ಮೇಲೆ ತಗೊಂಡು ಪ್ರತಿ ಹಳ್ಳಹಳ್ಳಿಗೂ ನಮ್ಮ ಜೊತೆಯಲ್ಲಿ ನಿಂತು ಪ್ರವಾಸವನ್ನ ಮಾಡಿ ಇವತ್ತು ಈ ಪ್ರಾದೇಶಿಕ ಪಕ್ಷವನ್ನ ಇವತ್ತಿಂದ ಒಂದು ಹೊಸ ಅಧ್ಯಾಯವನ್ನ ಇವತ್ತು ಜಾತ್ಯತೀತ ಜನತಾದಳ ಪಕ್ಷದ ಪರವಾಗಿ ಇವತ್ತು ನಾವು ಪ್ರಾರಂಭ ಮಾಡಬೇಕು ಅಂತಕ್ಕಂಥದ್ದಾದರೆ ದಯಮಾಡಿ ನಿಮ್ಮೆಲ್ಲರಲ್ಲೂ ಕೈ ಜೋಡಿಸಿ ಮನವಿ ಮಾಡ್ತೇನೆ.